ಕೊನೆಯದಾಗಿ ಮೇಡಮ್, ಸಾಕಷ್ಟು ವೈರಲ್ ಆಗಿದ್ರಿ, ಜನರು ನೋಡ್ತಿದ್ದಾರೆ, ಒಂದಷ್ಟು ನಿರ್ದೇಶಕರು ನೋಡ್ತಿದ್ದಾರೆ. ಅದ್ರ ಜೊತೆಗೆ ಇವತ್ತು ಸಹ ಚಾಮರಾಜ ಕ್ಷೇತ್ರದ ಅಧ್ಯಕ್ಷರಾದ ದಿನೇಶ್ ಗೌಡ್ರು ಸನ್ಮಾನ ಮಾಡ್ತಿದ್ದಾರೆ. ನಿರೀಕ್ಷೆ ಮಾಡಿದ್ರೆ ಈ ಥರ ವೈರಲ್ ಆಗ್ತೀನಿ, ಈ ಥರ ಸನ್ಮಾನಗಳು ಮಾಡ್ತಾರೆ ನನಗೆ ಅಂತ?
ನಿಜವಾಗ್ಲೂ ಇದು ನಾನು ಈಗಲೂ ನನಗೆ ಬಿಲೀವ್ ಮಾಡೋಕ್ಕಾಗ್ತಿಲ್ಲ. ಈಗಲೂ ಒಂಥರ ಡ್ರೀಮ್ ಇರಬೇಕು ಅನ್ನೋ ಥರ ಫೀಲ್ ಆಗ್ತಿದೆ ನನಗೆ. ಯಾಕೆಂದರೆ ಪ್ರತಿದಿನವೂ ಇದು ನಡೀತಾ ಇರೋದ್ರಿಂದ ನನಗೆ ಈ ಲೆವೆಲಿಗೆ ಬೆಳಿತೀನ, ಹಿಂಗೆ ಆಗ್ತಿತ್ತ ನನ್ನ ಲೈಫಲ್ಲಿ, ಹಿಂಗೆ ಚೇಂಜ್ ಆಗ್ತಿತ್ತಾ ಅನ್ನೋದು ಇರುತ್ತೆ. ಯಾಕೆಂದರೆ ಲೈಫಲ್ಲಿ ಅಪ್ ಆ್ಯಂಡ್ ಡೌನ್ಸ್ ಜಾಸ್ತಿ ನೋಡಿರೋದ್ರಿಂದ ಎಲ್ಲೋ ಒಂದು ಕಡೆ ಬಿಡಪ್ಪ, ನಮ್ಮ ಅಪ್ಪ ಅಮ್ಮಂಗೊಂದು ಹೆಮ್ಮೆ ಥರ ರೀತಿ ನಾನು ಮಾಡ್ತಾ ಇದ್ದೀನಿ. ಯಾರು ನಿನ್ನ ಮಗಳಿಂದ ನಿಮ್ಮದು ಇದಾಗುತ್ತೆ ಅಂತ ಹೇಳಿದ್ರು, ಅವ್ರ ಮುಂದೆನೇ ನಾನು ನಮ್ಮ ಅಪ್ಪ ಅಮ್ಮಂಗೆ ಪ್ರೌಡ್ ಫೀಲ್ ಮಾಡಿಸ್ತಾ ಇದ್ದೀನಿ ಅನ್ನೋದೊಂಥರ ಖುಷಿ ಆಗುತ್ತೆ.
ಅಂದ್ರೆ ಒಂದಷ್ಟು ದಿನಗಳ ಹಿಂದೆ ಅಂದ್ರೆ ನೀವು ಚಿಕ್ಕವರಿದ್ದಾಗ ಒಂದಷ್ಟು ಹೀಯಾಳಿಸಿದ್ರಂತೆ ನಿಮ್ಮ ತಂದೆ ತಾಯಿ ಹಂಗಾರೆ.
ಈಗಲೂ ಹೀಯಾಳಿಸಿದ್ದಾರೆ, ಬಟ್ ಇದು ವಿಡಿಯೋ ವೈರಲ್ ಆದಮೇಲೂ ಹೀಯಾಳಿಸಿದ್ದಾರೆ. ಬಟ್ ಅದಕ್ಕೆಲ್ಲ ತಲೆ ಕೆಡ್ಸ್ಕೊಂಡಿಲ್ಲ, ಯಾಕೆಂದರೆ ನಮ್ಮ ಅಪ್ಪ ಅಮ್ಮ ಖುಷಿ ಪಡ್ತಿದ್ದಾರಲ್ಲ, ಅಷ್ಟೇ ಸಾಕು ನನಗೆ, ಇನ್ನೇನು ಬೇಡ.
ಒಂದು ಸನ್ಮಾನ ಮಾಡ್ತಿದ್ದಾರೆ ನಿಮ್ಮ ತಂದೆ ಎದುರಿಗೆ, ತಾಯಿ ಎದುರಿಗೆ, ಇಲ್ಲೊಂದ್ ಕಡೆ ಬೇರೆ ಲೆವೆಲ್ಗೆ ಹೋಗ್ತಾರೆ ಅಂತ.
ಹೌದು, ಯಾಕೆಂದ್ರೆ ಅವ್ರ ಖುಷಿ ಮುಂದೆ ಏನೂ ಇಲ್ಲ. ಅವ್ರ ಋಣ ಅಂತೂ ತೀರ್ಸಕ್ಕಾಗಲ್ಲ, ಅಟ್ಲೀಸ್ಟ್ ಖುಷಿಯಾಗಾರು ಇಟ್ಕೋಬೋದಲ್ಲ. ಅಂದ್ರೆ ಬೆಳೀತಿರೋರ್ಗೆ ಸಪೋರ್ಟ್ ಮಾಡಿ, ಅದನ್ನ ಬಿಟ್ಬಿಟ್ಟು ಬೇರೆ ಥರ ಕಮೆಂಟ್ಸ್ ಮಾಡ್ಕೊಂಡು ಬೇರೆ ಥರ ಇದು ಮಾಡ್ಕೊಂಡು ಮಾತಾಡ್ಕೊಂಡಿದ್ರೆ ಅವರು ಬೆಳೀತಿರೋರು ಸುಧಾ ಕುಗ್ತಾರೆ. ಕುಗ್ಸಕ್ ಹೋಗ್ಬೇಡಿ, ಯಾವತ್ತಿದ್ರು ಹುಮ್ಮಸ್ ಕೊಟ್ಟು ಬೆಳ್ಸಕ್ ನೋಡಿ ಅಂತ ಹೇಳ್ತೀನಿ ಅಷ್ಟೇ.
ಓಕೆ ಮೇಡಮ್, ಒಳ್ಳೇದಾಗ್ಲಿ future.
Thank you so much.